ಐನಾಪುರದಲ್ಲಿ ಫೆಬ್ರವರಿ ಆರರಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ನಿನ್ನೆ ಪೂರ್ವಭಾವಿ ಸಭೆ. ಐನಾಪುರ ಪಟ್ಟಣದಲ್ಲಿ ಫೆಬ್ರವರಿ ಆರರಂದು ಶ್ರೀ ಅಮಿತ್ ಅಣ್ಣಾ ಕೋರೆ ಅಭಿಮಾನಿಗಳ ಬಳಗ, ಕೆಎಲ್ಇಯ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ವೈದ್ಯಕೀಯ ಸಂಶೋಧನಾ ಕೇಂದ್ರ, ಜವಾಹರ್ಲಾಲ್ ನೆಹರು ವೈದ್ಯಕೀಯ ಮಹಾವಿದ್ಯಾಲಯ ಬೆಳಗಾವಿ ಇವರ ಸಹಯೋಗದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದ್ದು, ನಾಗರಿಕರು ಇದರ ಲಾಭ ಪಡೆದುಕೊಳ್ಳುವಂತೆ ಕೆಎಲ್ಇಯ ಆಡಳಿತಾಧಿಕಾರಿ ಅಲ್ಲಮಪ್ರಭು ತಿಳಿಸಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ನಿನ್ನೆ ರವಿವಾರ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಈ ಶಿಬಿರದಲ್ಲಿ ಹೃದಯ ರೋಗ, ಹೃದಯ ಚಿಕಿತ್ಸೆ, ಮೂತ್ರಕೋಶ, ಮೂತ್ರಪಿಂಡ ಚಿಕಿತ್ಸೆ, ಅಂಗಾಂಗ ಕಸಿ, ಗ್ಯಾಸ್ಟ್ರೋಎಂಟರಾಲಜಿ ಸರ್ಜರಿ, ಮಧುಮೇಹ, ನೇತ್ರ ಚಿಕಿತ್ಸೆ, ಶ್ವಾಸಕೋಶ, ಎಲುಬು ಕೀಲು ಮರುಜೋಡಣೆ, ಕಿವಿ, ಮೂಗು, ಗಂಟಲು ಚಿಕಿತ್ಸೆ, ಕ್ಯಾನ್ಸರ್ ಚಿಕಿತ್ಸೆ, ಚಿಕ್ಕ ಮಕ್ಕಳ ಚಿಕಿತ್ಸೆ, ಸ್ತ್ರೀರೋಗ ಚಿಕಿತ್ಸೆ, ಚರ್ಮರೋಗ, ದಂತರೋಗ ಶಸ್ತ್ರಚಿಕಿತ್ಸೆ, E C G, echo, B P, sugar, haemoglobin ತಪಾಸಣೆ, ಆಯುರ್ವೇದ ಚಿಕಿತ್ಸೆ, ಹೋಮಿಯೋಪತಿಕ್ ಚಿಕಿತ್ಸೆ ಸೇರಿದಂತೆ ಅನೇಕ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಏರ್ಪಡಿಸಲಾಗಿದೆ. ಸುತ್ತಮುತ್ತಲಿನ ನಾಗರಿಕರು ಇದರ ಲಾಭ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ಕಸಿ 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 ಜೋಡಣ ಹತ್ತಕ್ಕಿಂತ ಹೆಚ್ಚು ಒಂದು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀವಿ. ಆಮೇಲೆ ಲಿವರ್ ಟ್ರಾನ್ಸ್ಪ್ಲಾಂಟು ಆಗಿದಾವ. ಆಮೇಲೆ ಕಿಡ್ನಿ ಅಂತೂ ಆಲ್ರೆಡಿ ಲಿವರ್ ಆಗಿದಾವ. ಆಮೇಲೆ ಫುಡ್ಸನ್ನು ಮಾಡ್ತಾ ಇದ್ದೀವಿ. ಯಾರಾಗ ಒಂದು ಸ್ವಲ್ಪ ಎಜುಕೇಟ್ ಮಾಡ್ರಿ, ಯಾಕಂದ್ರೆ ಭಾಳ ಜನಕ್ಕೆ ಡಯಾಲಿಸಿಸ್ ಅದು ಇದು ಭಾಳ ತ್ರಾಸ ಆಗುತ್ತೆ. ಯಾಕಂದ್ರೆ ಅವ್ನು ನೆನ್ಸ್ಕೊಂಡ್ರೆ ಕೆಟ್ಟ ಅನ್ಸುತ್ತೆ. ಹಾ ಅದನ್ನು ಮಾಡ್ತಾ ಇದ್ದೀವಿ. ಮತ್ತೆ ಯಾರಿಗೆ ಗೊತ್ತಿಲ್ಲ ಅಂತಂದೆಲ್ಲ ಎಜುಕೇಟ್ ಮಾಡ್ಬೇಕು. ಓಕೆ, ಇಂಥವ್ರೆಲ್ಲ ಪ್ಲೀಸ್ ಐಡೆಂಟಿಫೈ ಮಾಡಿ ಕರ್ಕೊಂಡು ಬಂದು ನೀವೆಲ್ಲ ಮಾಡಿ ಕೊಡ್ತೀರ ಅಂತ ಹೇಳಿ ನಾನು ಮನವಿ ಮಾಡ್ಕೋತೀನಿ. ಮತ್ತೆ ಏನೇ ಪ್ರಾಬ್ಲಮ್ ಎನಿ ಇರಲಿಲ್ಲ ಇದ್ರೆ ನಾನು ಹತ್ರ ಮಾತಾಡ್ಬೇಕು ಅಂತ ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೇನೆ.
ಪಟ್ಟಣದ ಖ್ಯಾತ ವೈದ್ಯರಾದ ಆನಂದ ತೀರ್ಥ ಮುತಾಲಿಕ್ ಮಾತನಾಡುತ್ತಾ, ಬಡ ರೋಗಿಗಳು ಹೆಚ್ಚಿನ ಚಿಕಿತ್ಸೆಗಾಗಿ ಪರದಾಡುವ ಇಂದಿನ ಪರಿಸ್ಥಿತಿಯಲ್ಲಿ ಕೆಎಲ್ಇ ಸಂಸ್ಥೆಯವರು ನಮ್ಮ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ರೋಗಿಗಳಿಗೆ ಹಲವಾರು ವೈದ್ಯಕೀಯ ತಪಾಸಣೆ ಹಾಗೂ ಚಿಕಿತ್ಸೆಯನ್ನು ನೀಡುವುದು ಅತ್ಯಂತ ಶ್ಲಾಘನೀಯವಾದದ್ದು. ಇದರ ಸಂಪೂರ್ಣ ಸದುಪಯೋಗವನ್ನು ಪಡೆದುಕೊಳ್ಳಲು ಕರೆ ನೀಡಿದರು.
ಆರೋಗ್ಯವಾದಂತಹ ರಾಷ್ಟ್ರ ನಿರ್ಮಾಣದಲ್ಲಿ ಸದೃಢವಾದ ಆರೋಗ್ಯಯುತವಾದ ಸಮಾಜ ಬಹಳ ಮುಖ್ಯವಾಗುತ್ತದೆ. ಆರೋಗ್ಯಯುತವಾದ ಸಮಾಜ ನಿರ್ಮಾಣದಲ್ಲಿ ನಾಲ್ಕು ಹಂತಗಳು ಇವೆ. ಮೊದಲನೇ ಹಂತ ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್, ಎರಡನೇದು ಪ್ರೈಮರಿ ಪ್ರಿವೆನ್ಷನ್, ಮೂರನೇದು ಸೆಕೆಂಡರಿ ಪ್ರಿವೆನ್ಷನ್, ನಾಲ್ಕನೇದು ಟರ್ಷರಿ ಪ್ರಿವೆನ್ಷನ್. ಟರ್ಷರಿ ಪ್ರಿವೆನ್ಷನ್ ಅಂದರೆ ಏನಾದರೂ ಉದಾಹರಣೆಗೆ ಹೃದಯಾಘಾತವಾಗಿ ಅದು ಕಾಂಪ್ಲಿಕೇಶನ್ ಆದರೆ ಅದನ್ನು ತಡೆಗಟ್ಟುವುದು ಟರ್ಷರಿ ಪ್ರಿವೆನ್ಷನ್. ಸೆಕೆಂಡರಿ ಪ್ರಿವೆನ್ಷನ್ ಅಂದರೆ ರೋಗಿಗಳು ತಾವಾಗಿಯೇ ಆಸ್ಪತ್ರೆಗೆ ಹೋಗಿ ಆ, ರೋಗದ ಲಕ್ಷಣಗಳನ್ನು ವೈದ್ಯರಿಗೆ ಹೇಳಿ ಆ, ಆ ಚಿಕಿತ್ಸೆ ಪಡೆದುಕೊಳ್ಳುವುದು ಸೆಕೆಂಡರಿ ಪ್ರಿವೆನ್ಷನ್. ಪ್ರೈಮರಿ ಪ್ರಿವೆನ್ಷನ್ ಅಂದ್ರೆ ಆ, ರೋಗಗಳು ರೋಗ ಲಕ್ಷಣಗಳು ಇನ್ನೂ ಆ, ಬಂದಿರುವುದಿಲ್ಲ, ಆವಾಗಲೇ ಅವನ್ನು ಪತ್ತೆ ಹಚ್ಚಿ ಅದನ್ನು ಕಂಡು ಹಿಡಿದು ಅದರ ಸರಿಯಾದ ಚಿಕಿತ್ಸೆ ಕೊಡುವುದು ಪ್ರೈಮರಿ ಪ್ರಿವೆನ್ಷನ್. ಈ ಎಲ್ಲ ಉಚಿತ ತಪಾಸಣಾ ಶಿಬಿರದ ಉದ್ದೇಶವೇ ಇದು ಪ್ರೈಮರಿ ಪ್ರಿವೆನ್ಷನ್. ಆದಂತಹ ಉಚಿತ ತಪಾಸಣಾ ಶಿಬಿರದ ಉಪಯೋಗವನ್ನು ಪಡೆದುಕೊಂಡು ಆರೋಗ್ಯಯುತವಾದ ಸಮಾಜ ನಿರ್ಮಾಣದಲ್ಲಿ ಕೈ ಜೋಡಿಸಬೇಕು. ಇದು ಬಹಳ ಮಹತ್ವದ್ದು. ಇದಕ್ಕಿಂತಲೂ ಮಹತ್ವದ್ದು ಇನ್ನು ರೋಗಗಳು ಬರದಂತೆ ಪಡೆ ತಡೆಗಟ್ಟುವುದು ಇದಕ್ಕಿಂತ ಮಹತ್ವದ ಒಂದು ಹೆಜ್ಜೆಯಾಗಿದೆ. ಅದು ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್ ಅಂತ ಕರೆಯ ಕರಿ ಕರೆಯಲಾಗುವುದು. ಉದಾಹರಣೆಗೆ ಅದಕ್ಕಾಗಿ "A sound mind in a sound body" ಎಂದು ಹೇಳಿದಂತೆ ಆ, ರೋಗ ಬರದಂತೆ ತಡೆಗಟ್ಟುವುದು ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್. ಇದಕ್ಕಾಗಿ ಉಚಿತ ತಪಾಸಣಾ ಶಿಬಿರಗಳಕ್ಕಿಂತ ಮುಖ್ಯವಾಗಿ ಪ್ರೈಮಾರ್ಡಿಯಲ್ ಪ್ರಿವೆನ್ಷನ್ಗೆ ಹೆಚ್ಚಿನ ಮಹತ್ವವನ್ನು ಕೊಡುವುದು ಅಷ್ಟೇ ಮಹತ್ವದ್ದಾಗಿದೆ. ಆದ್ದರಿಂದ ತಾವುಗಳು ಈ ಉಚಿತ ತಪಾಸಣಾ ಶಿಬಿರದ ಮಹತ್ ಉಪಯೋಗವನ್ನು ಪಡೆದುಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿ.
ಇದೇ ವೇಳೆ ಅಮಿತಣ್ಣ ಕೋರೆ ಅಭಿಮಾನಿಗಳ ಬಳಗದ ಸದಸ್ಯ ಎಸ್ ಟಿ ಸಲಗರೆ ಮಾತನಾಡುತ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಚಿಕ್ಕೋಡಿ ಕ್ಷೇತ್ರದಿಂದ ಭವಿಷ್ಯದ ನಾಯಕ ಅಮಿತಣ್ಣ ಕೋರೆ ಅವರಿಗೆ ಬಿಜೆಪಿ ಪಕ್ಷದ ಟಿಕೆಟ್ ನೀಡಬೇಕೆಂದು ಒತ್ತಾಯಿಸಿದರು.
ಸಾಮಾನ್ಯವಾಗಿ ಒಂದು ಇದ್ರ ಗಾದೆ ಮಾತದ, ಮಾತು ಬೆಲೆ ಮೌನ ಬಂಗಾರ ಅಂತ ಹೇಳಿ. ಹಂಗ ಬಂಗಾರ ಬೆಲೆ ಹೆಚ್ಚದ. ಅವ್ರು ಹೆಚ್ಚು ಮಾತಾಡಂಗಿಲ್ಲ, ಅವ್ರು ಮಾತಾಡೋದ ಕಾರ್ಯ ಬಹಳಷ್ಟು ಇರ್ತದೆ. ಈಗ ಅವ್ರ ಸಾಮಾನ್ಯವಾಗಿ ಈಗ ನಮ್ಮ ಚಲಾದ ಬಸವಪ್ರಭು ಸಕ್ಕರೆ ಕಾರ್ಖಾನೆಯ ಸ- ಸ- ಅಧ್ಯಕ್ಷರಾಗಿಯೂ ನಿರ್ದೇಶಕರಾಗಿ ಕೆಲಸ ಮಾಡಿದರು. ಅವ್ರ ಅಧ್ಯಕ್ಷರಾಗಿ ಮಾಡ್ತಕ್ಕಂಥ ಸಮಯದೊಳಗೆ ಆ ಕಾರ್ಖಾನೆಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು ಬಹಳ ಇರ್ತಾವ. ತಾವು ಪೇಪರ್ ನೋಡಿರ್ಬೋದು. ಆ ಒಂದು ಸಕ್ಕರೆ ತಮ್ಮ ಸ್ವಂತ ಸಕ್ಕರೆ ಕಾರ್ಖಾನೆ ಆದ ನಂತರ ಎರಡೂ ಕೆಲಸ ಒತ್ತಡದ ಪ್ರಭಾವದಿಂದ ಅದನ್ನು ಬಿಟ್ಟರೆ ಶಿವಶಕ್ತಿ ಶಿವ ಕಾರ್ಖಾನೆಯಲ್ಲಿ ಕೂಡ ನೀವು ನೋಡ್ಬೋದು. ಅನೇಕ ಸಕ್ಕರೆ ಕಾರ್ಖಾನೆ ನೋಡಿ ನೀವು. ಶಿವಶಕ್ತಿ ಸಕ್ಕರೆ ಕಾರ್ಖಾನೆಗಳು ಹೋದ್ರೆ ಆ ಕಾರ್ಖಾನೆಯಲ್ಲಿ ಒಂದು ಚೂರು ಕೂಡ ಎಲ್ಲೂ ಕೂಡ ಸ್ವ ಎಲ್ಲ ಅಸ್ವಸ್ಥ ಅನ್ಸಲ್ಲ. ಅಲ್ಲಿರ್ತಕ್ಕಂಥ ಸ್ವಚ್ಛತೆಯನ್ನು ನೋಡಿದ್ರೆ ಏನಪ್ಪಾ ಇದು ಎಷ್ಟು ಗಂಧ ನೋಡಿದ್ರೆ ಕಾರ್ಖಾನೆ ಇದ್ರೂ ಕೂಡ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಆ ಸ- ಕಾರ್ಖಾನೆ ಒಳಗೆ ಆಧುನಿಕ ಯಂತ್ರೋಪಕರಣಗಳನ್ನು ಉಪಯೋಗಿಸಿಕೊಂಡು ಅಲ್ಲಿ ಶುದ್ಧವಾದಂತಹ ಸಕ್ಕರೆಯನ್ನು ಸರಬರಾಜು ಮಾಡ್ತಾರೆ. ಆಮೇಲೆ ಹೆಲ್ತ್ ಡಿಸ್ಟಿಲರಿ ಅಂತ ನಾವು ಇರುತ್ತೆ, ಅಲ್ಲಿ ಡಿಸ್ಟಿಲರಿಯ ಕಾರ್ಖಾನೆಯ ಇದಾಗಿರೋರು ಕೇವಲ ಎಂ ಡಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲೂ ಆ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಪ್ರಭಾಕರ್ ಕೋರೆಯವರ ಬ್ಯಾಂಕಿನ ನಿರ್ದೇಶಕರಾಗಿ ಈ ರೀತಿ ಅವರು ಜನಶಕ್ತಿ ಫೌಂಡೇಶನ್ ಅನ್ನು ತಯಾರು ಮಾಡಿ ಈ ಜನಶಕ್ತಿ ಫೌಂಡೇಶನ್ ಮುಖಾಂತರ ಎಲ್ಲ ಹಳ್ಳಿಗಳಲ್ಲಿ ಕೂಡ ಅನೇಕ ಸಹಾಯ ಸಹಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ಆ ಕಾರ್ಯಕ್ರಮದ ಮುಖಾಂತರ ಎಲ್ಲಾ ಕಡೆಯಲ್ಲೂ ಕೂಡ ಎಲ್ಲಾ ಜನರಿಗೆ, ತಮ್ಮ ಭಾಗದ ಜನರಿಗೆ ಅಷ್ಟೇ ಅಲ್ಲ, ಎಲ್ಲಾ ಜನರಿಗೆ ಅನುಕೂಲ ಆಗುತ್ತೆ. ಇಡೀ ನಮ್ಮ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಅನುಕೂಲ ಆಗುತ್ತೆ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಡ್ತೀರಿ ಅಂತ ತಿಳ್ಕೊಂಡು ಇದು ಕೂಡ ಗ್ರಾಮ ನಿಮ್ಮ ಅವ್ರ ಗ್ರಾಮಕ್ಕೆ ಬಂದಾರ. ಈ ಸಾಮಾನ್ಯವಾಗಿ ಶಿವಶಕ್ತಿ ಕಾರ್ಖಾನೆ ಕಾರ್ಖಾನೆ ಹೋದ್ರೆ ನೋಡ್ರಿ, ನಾವು ರಸ್ತೆ ಹೋಗುವಾಗ ಸುಮಾರು ಈ ಕಡೆ ಕೆಲಸ ಗ್ರಾಮದಲ್ಲೂ ಕೂಡ ಕಾರ್ಖಾನೆಗಳ ಕಬ್ಬಲ್ಲಿ ಹೋದ್ರೆ ಶಿವಶಕ್ತಿ ಹೋಗ್ತದೆ. ಆ ಶಿವಶಕ್ತಿ ಯಾಕೆ ಹೋಗ್ತದಪ್ಪ ಅಂದ್ರೆ ಇರ್ತಕ್ಕಂಥ ಒಂದು ಅವ್ರು ಕೊಡ್ತಕ್ಕಂಥ ಬೆಲೆ, ಆಮೇಲೆ ಅವ್ರ ಅವ್ರ ಬೆಲೆ. ಈ ಸಾಮಾನ್ಯವಾಗಿ ಒಂದು ಕಾರ್ಖಾನೆ ಒಳಗೆ, ಸಕ್ಕರೆ ಕಾರ್ಖಾನೆ ಹೋದ್ರೆ ಒಂದು ತಿಂಗಳು ಅಂತ ಬಿಲ್ ಬರ್ತದೆ. ಈ ಈಗ ಅವ್ರು ಇರ್ತಕ್ಕಂಥ ಒಂದು ಆ, ಕಾರ್ಯ ಕಾಳಜಿ, ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಮುಖಾಂತರ ಅವ್ರಿಗೆ ನಾವು ಬೇಗ ದುಡ್ಡು ಕೊಟ್ಟರೆ ಏನಂತದ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಉದ್ದೇಶ ಇರ್ತಕ್ಕಂಥ. ಆಮೇಲೆ ಈ ಎಲ್ಲರಿಗೂ ಕೂಡ ಆ ಅನುವಾದ ಯಾರು ಬಂದರೆ ಅಮಿತ್ ಅಣ್ಣ ಅವರು ಕೂಡ ಅವರ ತಂದೆಯಾಗಿರ್ತಕ್ಕಂಥ ಪ್ರಭಾಕರ್ ನಾಯ್ಕ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ರೀತಿಯಾದ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವು ಅವರಿಗೆ ಒಂದು ನಾವು ಒಳ್ಳೆಯ ಸಂದೇಶ ಕೊಡ್ಬೇಕಾದ್ರೆ ಈ ಒಂದು ಒಂದು ಶಿಬಿರವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ಬೇಕಾಗಿದೆ. ನಾನು ನೋಡ್ತಾ ಇದ್ದೀನಿ, ಸುಮಾರು ಈಗ ಎರಡು ಒಂದು ವರ್ಷ ಎರಡು ವರ್ಷದಿಂದ ಡಾಕ್ಟರ್ ಅಲ್ಲಂ ಪ್ರಭು ಅವ್ರು ಏನಿದೆ ಆಡಳಿತ ಅಧಿಕಾರಿ ಇಲ್ಲ, ಅವ್ರು ವಾಟ್ಸಪ್ ಕೊಡ್ತಾರೆ ನೋಡೋದಿಲ್ಲ ಇಂದು ಈ.
ಇನ್ನು ತಮ್ಮಣ್ಣ ಪಾರ್ಶೆಟ್ಟಿ ಮಾತನಾಡಿ, ನಮ್ಮ ಬಿಜೆಪಿ ಪಕ್ಷದಿಂದ ಯೋಗ್ಯ ವ್ಯಕ್ತಿಗಳಿಗೆ ಟಿಕೆಟ್ ನೀಡಿದರೆ ಗೆಲುವು ಖಚಿತ ಎಂದರು.
ಇದನ್ನು ವಿಚಾರ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಎರಡ್ ಸಾವಿರದ ಆರರಾಗ ಗಾಜಾಪಟ್ಟಿಗೂ ಇಲೆಕ್ಷನ್ ಆಗಿತ್ತು. ಅವ್ರು ಆಯ್ಕೆ ಮಾಡಿದ್ರು, ಇಲೆಕ್ಷನ್ದಾಗ ಆಯ್ಕೆ ಮಾಡ್ರು. ಹಮಾಸ್ ತಂದ್ರು. ಹಮಾಸಿಗೆ ಆ ದೇಶವನ್ನ ಎಲ್ಲಿ ತಂದು ನಿಲ್ಲಿಸೈತೆ ಅನ್ನೋದು ನಿಮ್ಗೆಲ್ಲ ಗೊತ್ತೈತೆ, ಬಹುತೇಕ ಟಿವಿಯಾಗೆಲ್ಲ ನೋಡ್ತಾ ಇದ್ದೀವಿ. ಅದಕ್ಕೆ ನಾವಲ್ಲ, ನಮ್ಮ ಮಕ್ಕಳು ಸುರಕ್ಷಿತವಾಗಿರ್ಬೇಕು ಅಂತ ಹೋಟ್ ಹಾಕಿ. ಒಟ್ಟು ಹೋಟ್ ಹಾಕೋತ್ನಾಗ ಮೈ ಮೇಲೆ ಖಬರ್ ಇರ್ಬೇಕು. ಖಬರ್ ಖಬರ್ ಇಟ್ಕೊಂಡು ಹೋಟ್ ಹಾಕ್ಬೇಕು, ಖಬರ್ ಬಿಟ್ಟು ಹೋಟ್ ಹಾಕ್ಬಾರ್ದು ಅಂತ ಹೇಳಿ ಆ, ವಂದನಾರ್ಪಣೆ ಕಾರ್ಯಕ್ರಮವನ್ನ ಗುರುಪಾದ ಅರ್ಜುನ್ ವಾಡ್ ನಡೆಸ್ಕೊಡ್ಬೇಕಂತ ಹೇಳಿ.
ಈ ವೇಳೆ ಐನಾಪುರ್ ಪಿಕೆಪಿಎಸ್ ಅಧ್ಯಕ್ಷ ತಮ್ಮಣ್ಣ ಪಾರ್ಶೆಟ್ಟಿ, ಕೃಷ್ಣ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ವಿಶ್ವನಾಥ್ ಪಾಟೀಲ್, ಉಮೇಶ್ ಕಾರ್ಚಿ, ರಾಜೇಂದ್ರ ಪೋತದಾರ್, ಅಣ್ಣಾಸಾಬ್ ಡೋಗಣ್ಣವರ್, ಪ್ರವೀಣ್ ಕುಲಕರ್ಣಿ, ಯಶವಂತ್ ಪಾಟೀಲ್, ಕುಮಾರ್ ಅಫರಾಜ್, ಮೋಹನ್ ಗಾನ್ಗೇರ್, ಸಿದ್ದಪ್ಪ ಕನಾಳಿ, ಉದಯ್ ನಿಡಗುಂದಿ, ಶಿವಪ್ರಸಾದ್ ಕಾರ್ಚಿ, ಸುರೇಶ್ ಕೊಡವಕ್ಕಲ್ಗಿ, ಬಂಟು ಪಾಟೀಲ್, ಗಿರೀಶ್ ಡೂಗಣ್ಣವರ್, ಪಿಂಟು ಮುಂಜಿ, ಗುರುಪಾದ್ ಅರ್ಜುನವಾಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವಿಶ್ವನಾಥ್ ನಾಮದಾರ್ ನಿರೂಪಿಸಿದರು. ಗುರುಪಾದ್ ಅರ್ಜುನವಾಡ್ ವಂದಿಸಿದರು.
ಈ ಕೆಎಲ್ಇ ಸಂಸ್ಥೆಯ ಆಡಳಿತಾಧಿಕಾರಿಗಳು ನಿರ್ದೇಶನದಂತೆ ಐನಾಪುರ ಗ್ರಾಮದಲ್ಲಿ ಆಯೋಜಿಸಲಾಗಿರುವ ಉಚಿತ ಆರೋಗ್ಯ ಶಿಬಿರದ ಮುಂಚಿತ ಪೂರ್ವಭಾವಿ ಸಭೆ ಅಥವಾ ಪ್ರೆಸ್ ಮೀಟ್, ಈ ಕಾರ್ಯಕ್ರಮವನ್ನು ಆಯೋಜಿಸಲು ನಮ್ಗೆ ಸಲಹೆ ನೀಡಿದರು. ಅದಕ್ಕಿಂತ ಮುಂಚೆ ಹಿಂದಕ್ಕೆ ನಾವು ಎರಡು ಸಾವಿರದ ಹದಿನಾರರೊಳಗೆ ಇಲ್ಲಿ ಕ್ಯಾಂಪ್ ಮಾಡಿದ್ದೇವೆ ರೀ. ಎರಡು ಸಾವಿರದ ಹದಿನಾರರೊಳಗೆ ಕ್ಯಾಂಪ್ ಮಾಡಿದಾಗ ಐದು ಸಾವಿರ ಜನ ಪೇಷಂಟ್ಗಳನ್ನ ಇಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರು. ಅದರೊಳಗೆ ಅರವತ್ತೊಂಬತ್ತು ಜನರದ ಕಣ್ಣಿನ ಆಪರೇಷನ್ ವಿತ್ ಇವು ಗಂಟದ್ದು ಅರವತ್ತೊಂಬತ್ತು ಜನರು ಇಲ್ಲಿಂದ ಹೋದ ಆಪರೇಷನ್ ಮಾಡ್ಸ್ಕೊಂಡು ಬಂದಿದ್ದೀವಿ.
ಅದ ನಂತರ ತದನಂತರ ಪ್ರತಿ ಒಂದು ಆಗಸ್ಟ್ ಒಂದನೇ ತಾರೀಕು ಅಂಕಲಿ ಒಳಗ ನಮ್ಮ ದೊಡ್ಡ ಸಾಹೇಬರ ಹುಟ್ಟಹಬ್ಬದ ದಿವಸ ಪ್ರತಿ ವರ್ಷ ಅಲ್ಲಿ ಐದು ಸಾವಿರ ಜನರದ ಟ್ರೀಟ್ಮೆಂಟ್ ಆಗ್ತತಿ. ಅದರೊಳಗೂ ಎರಡು ನೂರು ಜನರದ ಆಪರೇಷನ್ ಆಗ್ತತಿ. ಯಾರಿಗೆ ಬಡವರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ. ಅಂದ್ರೆ ಇದನ್ನ ಹೇಳೋ ಉದ್ದೇಶ ಏನ್ರಿ, ಇಲ್ಲಿಂದ ಕೃಷ್ಣ ಕಿತ್ತೂರದಿಂದ ಅಂಕಲಿ ಇಲ್ಲಿಂದ ಜನರನ್ನ ನಾವು ಕರ್ಕೊಂಡು ಹೋಗ್ತೀವಿ ಜೀಪ್ ಮುಖಾಂತರ. ಜೀಪ್ ನಾನೇ ಈಗ ಐದು ಆರು ವರ್ಷದಿಂದ ಟೋಟಲ್ ಇಪ್ಪತ್ತೊಂಬತ್ತು ಜನ ಬರೀ ಕೃಷ್ಣ ಕಿತ್ತೂರಿಂದ ಜನರನ್ನು ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿದ್ವಿ ಕೆ ಎಲ್ ಇ ಒಳಗೆ. ಅಷ್ಟು ನಮ್ಮ ಭಾಗದ ಜನರಿಗೆ ನಮ್ಮ ಪ್ರಭಾಕರ್ ಕೋರೆ ಸಾಹೇಬರ ಸಾಮಾಜಿಕ ಕಾಳಜಿ ಕಾಳಜಿಯಿಂದ ಇಲ್ಲಿ ನಮ್ಮ ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಬಡವರಿಗೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಹೆಲ್ತ್ ಕ್ಯಾಂಪನ್ನು ನಮ್ಮ ಸಮೀಪದ ಗ್ರಾಮ ಎಂಟು ವರ್ಷದ ನಂತರ ನಮ್ಮ ಸಮೀಪದ ಇಲ್ಲಿ ಐನಾಪುರದಲ್ಲಿ ಆಯೋಜನೆ ಮಾಡಿಸ್ತಾ ಇದ್ದಾರೆ. ಅದು ಅಮಿತ್ ಅಣ್ಣ ಅವರ ಸಾಮಾಜಿಕ ಕಾಳಜಿ ಹಾಗೂ ದೊಡ್ಡ ಸಾಹೇಬರ ಜನಸೇವೆಯನ್ನ ತಿಳಿದು ತಮ್ಮೆಲ್ಲರನ್ನೂ ಕೂಡಿಸಿದ ಉದ್ದೇಶ ಈ ಉಚಿತ ಆರೋಗ್ಯ ಕೇಂದ್ರ ಶಿಬಿರಕ್ಕ ಇಲ್ಲಿ ನಮ್ಮ ಭಾಗದ ಹೆಚ್ಚಿನ ಸಂಖ್ಯೆಯೊಳಗೆ ಜನರು ಬರಲಿ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡ ಈ ಸಾಮಾಜಿಕ ಕಾಳಜಿಯನ್ನ ಮಾಡುತ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಕರೆಗೆ ಒಗೊಟ್ಟು ಆಗಮಿಸಿರುವಂತ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತ ಸರ್ ಆನಂದ್ ಮುತಾಲಿಕ್ ಸರ್ ಅವರಿಗೆ ನಮ್ಮ ಕೆಎಲ್ಇ ಸಂಸ್ಥೆಯ ಆಡಳಿತಾಧಿಕಾರಿ ವತಿಯಿಂದ ಹಾಗೂ ಶಿವಶಕ್ತಿ ಶುಗರ್ಸ್ ವತಿಯಿಂದ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಇನ್ನು ಕೆಎಲ್ಇ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಪ್ರಭಾಕರ್ ಕೋರೆಯವರು ಐನಾಪುರ ಪಟ್ಟಣದಲ್ಲಿ ನಡೆಯುವ ಉಚಿತ ಆರೋಗ್ಯ ಶಿಬಿರದ ಲಾಭವನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಪಡೆದುಕೊಳ್ಳುವಂತೆ ಸಂದೇಶದ ಮೂಲಕ ತಿಳಿಸಿದ್ದಾರೆ.
ಕೆಎಲ್ಇ ಸಂಸ್ಥೆಯವರು ಸಮಾಜದ ಶಿಕ್ಷಣ ಮತ್ತು ಆರೋಗ್ಯದ ಸೇವೆಯಲ್ಲಿ ಯಾವಾಗಲೂ ಮುನ್ಸೂಚನೆಯಲ್ಲಿ ಇದ್ದಾರೆ. ಶಿಕ್ಷಣವನ್ನು ಬಡವರ ಮನೆಗೆ ಮುಟ್ಟಿಸಿದ್ದು ಶ್ರೇಯಸ್ಸು ಕೆಎಲ್ಇ ಸೊಸೈಟಿಗೆ. ಅದರ ನಂತರ ಇವತ್ತು ಆರೋಗ್ಯ ಸೇವೆ ಜನರ ಮನೆಗೆ ಮುಟ್ಟಿಸ್ಲಿಕ್ಕೆ ನಾವು ಕೆಎಲ್ಇ ಸಂಸ್ಥೆಯ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದ ಅಥಣಿ ತಾಲೂಕಾದಲ್ಲಿ ಸುಮಾರು ಹಳ್ಳಿಗಳು ಈ ಕ್ಯಾಂಪ್ ಮಾಡ್ತೀವಿ, ಪುಕ್ಕಟ್ಟವಾಗಿ ಕ್ಯಾಂಪ್ ಮಾಡ್ತೀವಿ, ಪೇಷಂಟ್ಗಳಿಗೆ ಬೇಸಿಕ್ ಮೆಡಿಸಿನ್ ಕೊಡ್ತೀವಿ. ಅಂಥವು ಯಾವ ಪೇಷಂಟ್ ಜರೂರತ್ ಆಪರೇಷನ್ ಇದ್ರೆ ಜರೂರ್ ಇದ್ರೆ ಅವ್ರನ್ನ ತಂದು ಆಸ್ಪತ್ರೆಯಲ್ಲಿ ನಾವು ಆಪರೇಷನ್ ಮಾಡಿ ಅವ್ರ ಮನೆಗೆ ಮುಟ್ಟಿಸೋ ಕೆಲಸ ಸುಮಾರು ಈ ಸಂಸ್ಥೆ ಹತ್ತು ವರ್ಷ ಆಯ್ತು ಮಾಡ್ತಾ ಇದ್ದಾರೆ. ನಾಳೆ ಆರನೇ ತಾರೀಕಿಗೆ ಐನಾಪುರ ಅಥಣಿ ತಾಲೂಕಿನ ಒಂದು ದೊಡ್ಡ ಮಹತ್ವದ ಊರು, ಅಲ್ಲಿ ಐನಾಪುರದಲ್ಲಿ ಈ ಫ್ರೀ ಕ್ಯಾಂಪ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಐನಾಪುರ ಮತ್ತು ಸುತ್ತಿನ ಗ್ರಾಮದವರು, ರೈತರು, ಬಡವರು ಎಲ್ಲರೂ ಇದನ್ನು ಸದುಪಯೋಗ ತಗೊಳ್ಬೇಕಂತ ನಾನು.
ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.